Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ವರ್ಷಗಂಟಲೆ ಇಟ್ಟು ತಿನ್ಬೋದಾದಂಥ ಉಪ್ಪಿನಕಾಯಿ ಮತ್ತು ದಿಡೀರ್ ಉಪ್ಪಿನಕಾಯಿಯನ್ನು ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಹುಳಿ ಮಾವಿನಕಾಯಿ ನಾಲ್ಕು ತೊಗೊಂಡಿದ್ದೀನಿ. ಇದು ಕಟ್ ಮಾಡಿದರೆ ವೈಟ್ ಕಾಣಬೇಕು ಒಳಗಡೆ, ಹಣ್ಣಾಗಿದ್ದು ಮೆತ್ತಗಿರೋದು ಬಿದ್ದು ಪೆಟ್ಟಾಗಿರೋದಂಥದ್ದೆಲ್ಲ ಹಾಕಬಾರ್ದು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪನೂ ನೀರಿರಬಾರ್ದು, ಆ ಥರ ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ನೀರನ್ನು ತೆಗಿಬೇಕು, ಅಂದರೆ ಒರೆಸ್ಕೋಬೇಕು. ಫುಲ್ಲು ಡ್ರೈ ಆಗಿರಬೇಕು, ನೀರಿನ ಅಂಶ ಇರಬಾರ್ದು. ಇದು ವರ್ಷಗಟ್ಟಲೆ ಇಟ್ಕೊಂಡು ವರ್ಷ ಆದಮೇಲೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಎಲ್ಲ ತೊಳೆದಂಥ ಮಾವಿನಕಾಯಿನ ಒರೆಸಿಟ್ಕೊಂಡಿದ್ದೀನಿ. ಬಿದ್ದು ಪೆಟ್ಟಾಗಿದ್ದು ಹಾಕಬಾರ್ದು, ಹಳದಿ ಕಲರ್ ಇರೋದು ಹಾಕಬಾರ್ದು, ಗಟ್ಟಿ ಇರಬೇಕು, ಒಳಗಡೆ ವೈಟ್ ಇರಬೇಕು. ಯೆಲ್ಲೋ ಕಲರ್ ಇದ್ರೂ ಚೆನ್ನಾಗೋದಿಲ್ಲ. ನೋಡಿ, ಇದು ನಾವು ತೊಟ್ಟು ಅಂತೇವಲ್ಲ, ಇದರಲ್ಲಿ ಸೊನೆ ಇರುತ್ತೆ. ಇದನ್ನು ಕೂಡ ಹಾಕಿ ತಿನ್ ಊಟ ಮಾಡುವಾಗ ತಿನ್ನಲ್ಲ, ಬಟ್ ಉಪ್ಪಿನಕಾಯಿಗೆ ಹಾಕ್ತೀವಿ. ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ಒರೆಸಿಟ್ಕೊಂಡಿದ್ದೀನಿ. ಫುಲ್ ಡ್ರೈ ಇರಬೇಕು, ಚಾಕು ಆಗಲಿ ನಾವು ಕಟ್ ಮಾಡೋ ಅಂಥ ಮಣೆ ಆಗಲಿ. ಇದನ್ನು ಕೂಡ ಹಾಕ್ತೀವಿ ಉಪ್ಪಿನಕಾಯಿಗೆ. ಇದು ಹಾಕ್ಬೇಕು, ಹಾಕಿದ್ರೆ ಮಾತ್ರ ಚೆನ್ನಾಗಿರೋದು. ಇದು ಹೊಟ್ಟೆ ಬಲ್ತಿದೆ ಇದ್ರದ್ದು. ನೋಡಿ, ಈ ಥರ ವೈಟ್ ಇರಬೇಕು, ಹಾಗಾದರೆ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ತುಂಬ ದಪ್ಪನೂ ಅಲ್ಲ, ತುಂಬ ತೆಳುವೂ ಅಲ್ಲ, ಆ ಥರ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನು ತೆಳುವಾಗಿ ಸಿಪ್ಪೆ ತೆಗೆದು ಚಟ್ನಿ ಮಾಡ್ಕೋಬೋದು. ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಫುಲ್ಲು ಡ್ರೈ ಆಗಿರಬೇಕು, ಯಾವುದಕ್ಕೂ ನೀರನ್ನು ಹಾಕಬಾರ್ದು, ಒದ್ದೆ ಅಂತೂ ಯಾವುದೂ ಇರಬಾರ್ದು. ನೋಡಿ, ಇಷ್ಟು ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈ ನಾಲ್ಕು ಮಾವಿನಕಾಯಿ ಕೂಡ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಾನು ತುಂಬ ಉಪ್ಪಿನಕಾಯಿ ಇದೆ ಮನೆಯಲ್ಲಿ, ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಈ ಥರ ಇರಬೇಕು. ಅದು ಯೆಲ್ಲೋ ಕಲರು ಹಣ್ಣಾಯಿತು ಅಂದರೆ ಅದು ತುಂಬ ಹಾಳಾಗ್ತೈತಿ. ಇದು ಕಲ್ಲುಪ್ಪು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಹುಳಿ ಇದೆ ತುಂಬ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಮಾ ಕಲ್ಲುಪ್ಪನ್ನು. ಕಲ್ಲುಪ್ಪನ್ನೇ ಬಳಸಬೇಕು. ಈ ಥರ ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿ, ನಾನು ಬೆಳಗ್ಗೆ ಮಿಕ್ಸ್ ಮಾಡಿದ್ದು, ಸಂಜೆ ಅನ್ನೋದಕ್ಕೇ ಸಂಜೆ ಅಂದರೆ ಎಂಟು ಗಂಟೆ ಆಗಿದೆ. ಈ ಥರ ನೀರು ಬಿಟ್ಟಿದೆ ನೋಡಿ. ಈ ನೀರನ್ನು ಫುಲ್ ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ತೀನಿ ಈ ಥರ. ಇದನ್ನು ಇವಾಗ ಬಿಸಿ ಮಾಡ್ಕೊಳ್ತೀನಿ, ಅಂದರೆ ಕುದಿಸ್ಕೊಳ್ತೀನಿ. ನಾವು ಏನೇ ಯಾವುದೇ ಪಾತ್ರೆ ತಗೊಂಡು ಅದರಲ್ಲಿ ನೀರಿನ ಅಂಶ ಇರಬಾರ್ದು, ಎಲ್ಲ ಬಟ್ ಕಾಟನ್ ಬಟ್ಟೆ ತಗೊಂಡು ಒರೆಸ್ಕೊಂಡು ತಗೋಬೇಕು. ಇದು ಇದನ್ನು ಅಷ್ಟೇ ಒರೆಸ್ಕೊಂಡು ತಗೊಂಡೆ ಬಿಸಿ ಮಾಡ್ಕೊಂಡಿದ್ದು. ಕುದಿಸ್ಕೊಂಡಾದ್ಮೇಲೆ ಒಂದು ಬಟ್ಲಿ ಹಾಕ್ಕೊಳ್ತೀನಿ ತಣ್ಣಗಾಗಲಿ ಅಂತ ಹೇಳಿ. ನೋಡಿ, ಇದರಲ್ಲೂ ನೀರಿನ ಅಂಶ ಏನೂ ಇಲ್ಲ. ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಉಪ್ಪಿನಕಾಯಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇರೋದು. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ನಂತರ ಒಂದು ಇಡೀ ಗೆಡ್ಡೆನ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಡ್ಡಿಯಷ್ಟು ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಇದು ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿರಬೇಕು, ಹಸಿ ಹಸಿ ಇರಬಾರ್ದು, ಚೆನ್ನಾಗಿ ಬೆಂದಿರಬೇಕು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ಇವಾಗ. ಇದಕ್ಕೆ ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ ಜಿ ಇಂಗು. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣದ ಹುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡ್ತಾಯಿದ್ರೆ ಜಾಸ್ತಿ ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಅಂದರೆ ಅದು ಅರ್ಧ ಕೆ ಜಿ ಇದೆ ಮಾವಿನಕಾಯಿ. ಆಲ್ರೆಡಿ ತುಂಬ ಇದೆ ಮಾವಿನಕಾಯಿ ಉಪ್ಪಿನಕಾಯಿ ಮನೆಯಲ್ಲಿ, ಯಾರೂ ತಿನ್ನೋದಿಲ್ಲ. ನಮ್ಮ ಮನೇಲಿ ನಾನು ಒಬ್ಬಳೇ ತಿನ್ನೋದು, ಹಾಗಾಗಿ ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ ಇಲ್ಲಿ. ಇವಾಗ ಇದು ಸಹ ಮಿಕ್ಸಿ ಜಾರನ್ನು ತೊಳೆದು ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ ಕಾಟನ್ ಬಟ್ಟೆಯಲ್ಲಿ. ಈಗ ಒಂದು ಎರಡು ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದನ್ನು ಹುರಿದಿಲ್ಲ, ಹಸಿದೆ ಹಾಕ್ಕೊಂಡಿರೋದು. ಇಷ್ಟು ಮಾವಿನಕಾಯಿ ಇದೆ, ಅರ್ಧ ಕೆ ಜಿ ಮಾವಿನಕಾಯಿ ಇದೆ ಅದು. ಇದು ಎರಡು ಸ್ಪೂನ್ ಇದೆ. ಚೆನ್ನಾಗಿ ಮಿಕ್ಸಿ ಜಾರನ್ನು ತೊಳ್ಕೊಂಡು ಹಾಕ್ಕೊಂಡಿರೋದು, ಒರೆಸ್ಕೊಂಡು. ಮಿಕ್ಸಿ ಜಾರನ್ನು ಕ್ಲೀನಾಗಿ ಒಣ ಬಟ್ಟೆಯಿಂದ ಒರೆಸ್ಕೊಂಡು ಎರಡು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಗ್ಗರಣೆ ಹಾಕಿದ ಒಗ್ಗರಣೆ ಮಾಡ್ಕೊಂಡು ಬಾಣಲಿಗೆನೆ ಕಟ್ ಮಾಡಿ ಇಟ್ಕೊಂಡಂಥ ಉಪ್ಪು ನೀರಲ್ಲಿ ನೆನೆಸಿಟ್ಕೊಂಡಂಥ ಮಾವಿನಕಾಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಮಾಡಿಕೊಂಡ್ರೆ ಬೇಗ ಹಾಳಾಗಲ್ಲ. ಈಗ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ರೆಡ್ ಚಿಲ್ಲಿ ಪೌಡ್ರು. ಈಗ ಮಿಕ್ಸಿ ಮಾಡ್ಕೊಂಡು ಬಂದಂಥ ಪೌಡ್ರು, ಸಾಸಿವೆ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರನ್ನು ಕೂಡ ಚೆನ್ನಾಗಿ ಒಣ ಬಟ್ಟೆಯಿಂದ ಒರೆಸ್ಕೊಂಡೆ ಪೌಡ್ರ್ ಮಾಡ್ಕೋಬೇಕು. ಈಗ ಇದನ್ನ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದರಲ್ಲಿ ಇವಾಗ ಸಾಸಿವೆ ಪೌಡ್ರು ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಯಲ್ಲಿ ಇಂಗು ಮತ್ತು ಅರಿಶಿಣ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಉಪ್ಪಿಂದ ನೀರು ಏನು ಕುದಿಸ್ಕೊಂಡು ಇಟ್ಟಿದ್ವಿ ನಾವು, ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇರೆ ನೀರು ಯಾವುದು ಮಿಕ್ಸ್ ಮಾಡೋಂಗಿಲ್ಲ. ಇದು ಹೀಗೆ ಇಟ್ಟರೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಹಾಳಾಗೋದಿಲ್ಲ ಬೇಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನೋಡುವಾಗಲೇ ಬಾಯಲ್ಲಿ ನೀರು ಬರುತ್ತೆ ಉಪ್ಪಿನಕಾಯಿ. ಈಗ ಇದನ್ನು ಡಬ್ಬೆಯಲ್ಲಿ ಹಾಕಿ ಒಂದೆರಡು ದಿನ ಹೊರಗಿಡ್ತೀನಿ ಉಪ್ಪು ಹಿಡೀಲಿ ಅಂತೇಳಿ. ಹೊರಗೆ ಇದ್ದರೂ ಏನು ತೊಂದರೆ ಇಲ್ಲ, ನಮ್ಮ ಮನೇಲಿ ತುಂಬ ತುಪ್ಪ ಉಪ್ಪಿನಕಾಯಿ ಇರೋದ್ರಿಂದ. ಹಾಗಾಗಿ ಆಮೇಲೆ ಫ್ರಿಜ್ಜಲ್ಲಿ ಇಡ್ತೀನಿ. ಉಪ್ಪು ಹಿಡಿಯೋ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋವರೆಗೂ ಹೊರಗೆ ಇಟ್ಟು ಆಮೇಲೆ ತಿಂತೀವಿ. ಇದು ಒಂದು ವರ್ಷ ಇಟ್ಟು ತಿಂದ್ರೂ ಏನೂ ಆಗೋದಿಲ್ಲ, ಕೆಡೋದಿಲ್ಲ, ಹಾಳಾಗೋದಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಫುಲ್ಲು ಡ್ರೈ ಆಗಿರಬೇಕು. ಆ ಥರ ಉಪ್ಪಿನಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ವರ್ಷಗಟ್ಟಲೆ ಇಟ್ಟರೂ ಕೆಡೋದಿಲ್ಲ. ನಮ್ಮ ಕೈ ಸಹ ಫುಲ್ಲು ಡ್ರೈ ಆಗಿರಬೇಕು. ಇದು ನೆಕ್ಸ್ಟು ದಿಡೀರ್ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ, ತುಂಬ ಪರಿಮಳ ಬರುತ್ತೆ. ಅಂದರೆ ಜಾಸ್ತಿ ದಿನ ಇಟ್ಟರೆ ಚೆನ್ನಾಗಿರಲ್ಲ, ಆವಾಗವಾಗ ಮಾಡ್ಕೊಂಡು ತಿನ್ಬೋದು. ಇದು ನಾನು ಬೇರೆ ಏನಕ್ಕೋ ಸಿಪ್ಪೆ ತೆಗಿತಾ ಇದ್ದೀನಿ. ಈ ಮಾವಿನಕಾಯಿ ಉಪ್ಪಿನಕಾಯಿಗೆ ಸಿಪ್ಪೆ ತೆಗಿಬೇಕು ಅಂತ ಏನಿಲ್ಲ, ಅದರಲ್ಲೇ ಸ್ವಲ್ಪ ತೋರ್ಸೋಣ ಅಂತೇಳಿ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಸಿಪ್ಪೆ ತೆಗಿಬೇಕು ಅಂತ ಇಲ್ಲ, ಹಾಗೆ ಕೂಡ ಮಾಡ್ಕೋಬೋದು. ಇದು ಉಪ್ಪಿನಕಾಯಿಗೆ ದಿಢೀರಂತ ಮಾಡ್ಕೊಳೋ ಉಪ್ಪಿನಕಾಯಿಗೆ ಸ್ವಲ್ಪ ಸಾಸಿವೆ, ನಿಮಗೆ ಸ್ವಲ್ಪ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತೆ, ಸ್ವಲ್ಪ ಜೀರಿಗೆನ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಾವಿನಕಾಯಿ ಪೀಸ್ ಇತ್ತು ಅಂದರೆ ಜಾಸ್ತಿ ಮಾಡ್ಕೋಬೋದು. ನೋಡಿ ಇಲ್ಲಿ ಸ್ವಲ್ಪ ಹಾಕ್ಕೊಂಡಿರೋದು ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಅದಕ್ಕಿಂತ ಕಡಿಮೆ ಮೆಂತ್ಯ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಇದಕ್ಕಿವಾಗ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣದ ಹುಡಿ ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಎಲ್ಲವನ್ನು ತುಂಬ ಘಮ ಘಮ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈಗ ಒಂದು ಒಗ್ಗರಣೆ ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಎಲೆನ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಹಿಂಗೂ ಹಾಕ್ಕೋಬೋದು, ಇದರಲ್ಲಿ ನಾನು ಹಾಕಿಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಪರಿಮಳ ಬಂದಿರುತ್ತೆ, ತಿನ್ಲಿಕ್ಕೆ ತುಂಬ ರುಚಿ ಇರುತ್ತೆ. ಅಂದರೆ ಬೇಗ ಮಾಡ್ಕೊಂಡು ಬೇಗ ತಿನ್ನಬೇಕಷ್ಟೆ. ಇದು ತಣ್ಣಗಾಗಿದೆ ಇವಾಗ ನೋಡಿ, ಇಷ್ಟೇ ಹಾಕ್ಕೊಳ್ತದೆ ನಿಮಗೆ ತೋರಿಸ್ಲಿಕ್ಕೋಸ್ಕರ. ಇದು ಮೇಲ್ಗಡೆ ಸಿಪ್ಪೆ ತೆಗಿಬೇಕು ಅಂತ ಏನಿಲ್ಲ ಮಾವಿನಕಾಯಿದು. ಇದು ದಿಢೀರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಒಗ್ಗರಣೆಯಲ್ಲಿ. ಪೌಡ್ರ್ ಮಾಡಿ ಇಟ್ಕೊಂಡದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಮೆಂತ್ಯ ಮತ್ತು ಜೀರಿಗೆನ ಪೌಡ್ರ್ ಮಾಡ್ಕೊಂಡಿರೋದು. ಇವಾಗ ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪವೇ ಸ್ವಲ್ಪ ತೋರಿಸ್ತಾ ಇರೋದು. ತಿನ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಪರಿಮಳ ಕೂಡ ಬರ್ತಾ ಇರುತ್ತೆ ಸಾಸಿವೆದು ಮೆಂತ್ಯದೆಲ್ಲ ಫ್ರೈ ಮಾಡ್ಕೊಂಡಿರೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಬಾಯಲ್ಲಿ ನೀರು ಬರುತ್ತೆ. ಡೈಲಿ ತಿನ್ಬೋದು, ಹೀಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿದೆ ಇದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿ ವಿಡಿಯೋ ನೋಡಿದಷ್ಟು ನಮಗೆ ವಿಡಿಯೋ ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ. Thank you for watching.